Congress ನೇತೃತ್ವದ ಭ್ರಷ್ಟ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಇವತ್ತೇನು ಬೆಲೆ ಏರಿಕೆ, ಬೆಳಿಗ್ಗೆ ರಾತ್ರಿ ನಾಗರಿಕರು, ಬೆಂಗಳೂರು ನಗರದ ನಾಗರಿಕರು, ಇಡೀ ರಾಜ್ಯದ ನಾಗರಿಕರು ರಾತ್ರಿ ಏನು ಮಲಗಿ ಬೆಳಗ್ಗೆ ಎದ್ದೇಳಬೇಕಾದ್ರೆ ಅವರು ದಿಗ್ಭ್ರಮೆ ಆಗೋಗಿರ್ತದೆ. ಏನಪ್ಪ ಅಂತಂದರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಒಂದು ಬಡವರು ಯಾವುದೇ ಒಂದು 20-30 ಸೈಟನ್ನು ಸಹ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಬಡವರು ಇವತ್ತಿನ ದಿವಸ ಏನು ಬರೀ ಶ್ರೀಮಂತರೇ ತುಪ್ಪ ತಿನ್ನಬೇಕು ಅನ್ನೋ ರೀತಿ ಇವತ್ತು ಅಂಥ ಧೋರಣೆಯನ್ನು ಇವತ್ತು ಈ ಸರ್ಕಾರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆಂತಂದ್ರೆ ತಾವೆಲ್ಲ ನೋಡ್ತಾ ಇದ್ದೀರಿ, ಕೇಂದ್ರ ಸರ್ಕಾರದ ಮೇಲೆ ಪಟ್ಟು ತೋರಿಸ್ತಕ್ಕಂಥ ಈ ನೀಚ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ GST ಕಡಿಮೆ ಮಾಡಿದ ನಂತರ ಬೆಣ್ಣೆ, ಹಾಲು, ಮೊಸರು, ತುಪ್ಪ ಇವೆಲ್ಲ ಕಡಿಮೆ ಆಗಬೇಕಾಗಿತ್ತು. ಮತ್ತು ಆ GST ಕಡಿಮೆ ಮಾಡಿದ ತಕ್ಷಣವೇ ಇವತ್ತು ಒಂದು ಕೆಜಿಗೆ 90 ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು. ಅಥವಾ ಇಡೀ ರಾಜ್ಯದ ಜನತೆಗೆ ಇವತ್ತು ಹೊರೆ ಏನಪ್ಪ ಅಂತಂದರೆ, ಇವತ್ತು ಈ ರಾಜ್ಯ ಸರ್ಕಾರ ಏನು ಡೊನಾಲ್ಡ್ ಟ್ರಂಪ್ ಅವ್ರನ್ನ ಇವತ್ತೇನು ಇವರು ಫಾಲೋ ಮಾಡ್ತಾ ಇದ್ದಂಗಿದ್ದಾರೆ. ಬೆಳಗ್ಗೆ ಒಂದು ಹೇಳ್ತಾರೆ, ಮಧ್ಯಾಹ್ನ ಬೆಲೆ ಜಾಸ್ತಿ ಮಾಡ್ತಾರೆ. ಇವರು ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲು ಏನಪ್ಪ ಹೇಳಿದ್ರು ಇದೇ ಈ ರಾಜ್ಯದ ಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು, ನಾವು ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಬೆಲೆಗಳನ್ನು ನಾವು ಕಡಿಮೆ ಮಾಡ್ತೀರಿ, ಸಾಮಾನ್ಯ ಜನರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತೇಳಿ ಅವರು ಘೋಷಣೆಯನ್ನು ಮಾಡ್ಕೊಂಡ್ಬಂದರು. ಅಧಿಕಾರಕ್ಕೆ ಬಂದ ತಕ್ಷಣ ಇವರು ಮಾಡ್ತಾ ಇರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಬಡವರು ಯಾವುದೇ ಕಾರಣಕ್ಕೂ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ರಾಜ್ಯ ಸರ್ಕಾರದ ಧೋರಣೆ ಹೇಗಿದೆಯಪ್ಪ ಅಂತಂದರೆ, ನಮ್ಮ ಸ್ಟಂತು 140 ಇದೆ, ನಾವು ಏನು ಬೇಕಾಗಿದ್ರು ತೀರ್ಮಾನ ಮಾಡಿದ್ರೆ ನಡೆಯುತ್ತೆ ಅಂತೇಳಿ ಅವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ನಡ್ಕೊಳ್ತಾ ಇದ್ದಾರೆ. ಆದರೆ ಒಂದು ಮಾತನ್ನು ಹೇಳ್ತೀನಿ, ಏನಿವತ್ತು ಜನರ ವಿಶ್ವಾಸವನ್ನು ಕಳೆದುಕೊಂಡಿರ್ತಕ್ಕಂಥ ಈ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ತೊಲಗ ತನಕ ನಾವು ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಸಹ ನಾವು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ತೀರಿ. ಈ ರಾಜ್ಯ ಸರ್ಕಾರ ತೊಲಗ ತನಕ ನಮ್ಮ ಹೋರಾಟ ಮುಂದುವರಿತೈತೆ.
ಸರ್, ಈಗ ಈ ಖಾತೆ ವಿಚಾರದಲ್ಲಿ ಮಾತಾಡಿದ್ರಿ ನೀವು, ಅದು ಏರಿಕೆ, ಬೆಲೆ ಏರಿಕೆದು ಜನರಿಗೆ ಒಂದು ಅನುಕೂಲ ಮಾಡ್ಕೊಡ್ಲಿಕ್ಕೆ ನಾವು ಮಾಡಿದೀವಿ.
ಹೌದು ಸರ್, ಜನರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಒಂದು 30-40 ಸೈಟು ಇವತ್ತು ಕನಿಷ್ಠ ನೀವೆಲ್ಲ ನೋಡಿದ್ದೀರಿ, SR rate ಮೇಲೆ ಇವತ್ತು ಅವರು ಫಿಕ್ಸ್ ಮಾಡಿರ್ತಕ್ಕಂಥದ್ದು ಟ್ಯಾಕ್ಸನ್ನು. ಒಂದು SR rate ನೀವು ಬೆಂಗಳೂರು ನಗರದಲ್ಲಿ 15,000, 20,000, 25,000 ರೂಪಾಯಿ ಇದೆ. ಆದರೆ ನಾನು ಕನಿಷ್ಠ 5,000 ರೂಪಾಯಿ ಹಾಕೊಳ್ಳಿ ಒಂದು 30-40 ಸೈಟ್ಗೆ 6 ಲಕ್ಷ ರೂಪಾಯಿ ಆಗುತ್ತೆ. ಯಾರಾದರೂ ನಿರ್ಗತಿಕರು, ಬಡವರು, ಕೂಲಿ ಕಾರ್ಮಿಕರು, ಸಾಮಾನ್ಯ ವರ್ಗದ ಜನ ಬದುಕಲಿಕ್ಕೆ ಸಾಧ್ಯವೇನ್ರಿ? ಈ ನೀಚ ಕಾಂಗ್ರೆಸ್ ಸರ್ಕಾರ ನಡ್ಕೊಂತಾರ ರೀತಿಯಿಂದ ನೀವು ಹಿಂದೆ ಯಾರು ಬಡವರು ಟ್ಯಾಕ್ಸನ್ನು ಕಟ್ಟಲಿಲ್ಲ ಅಂತಂದರೆ ಅವ್ರಿಗೆ ಕಾಲಾವಕಾಶ ಇತ್ತು. ಆದರೆ ಇವತ್ತು ಇವರು ಒಂದು ಆಕ್ಟನ್ನು ತಗೊಂಬಂದಿದ್ದಾರೆ, ಯಾರೇ ಬಡವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದರೆ ಅದನ್ನು ಮನೆಯನ್ನು ಮುಟ್ಕೋಲು ಹಾಕೊಂಬೋದು, ಅದಕ್ಕೊಂದು ಕಾಯ್ದೆ ತಗೊಂಬಂದಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಮೆರಿಕದ ಡೊನಾಲ್ಡ್ ಟ್ರಂಪು ಹುಚ್ಚುಚ್ಚಾಗಿ ನಡ್ಕೊಂತ ಇದ್ದಾರಲ್ಲ, ಇವರು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ರಾಹುಲ್ ಗಾಂಧಿಯವರು ಎಲ್ಲೋ ಹೊರದೇಶಕ್ಕೆ ಹೋಗ್ತಾರೆ, ಅಮೆರಿಕದಲ್ಲಿ ಹೋಗಿ ನಮ್ಮ ದೇಶವನ್ನು ಟೀಕೆ ಮಾಡ್ತಾರೆ. ಆದರೆ ಅವ್ರದ್ದೇ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅವ್ರು ಹೇಳಿ ಅವ್ರಿಗೆ ಯಾಕೆ ಇವತ್ತು ಪ್ರತಿಯೊಂದು ಬೆಲೆಯನ್ನು ಸಹ ಇವ್ರು ಬಂದಮೇಲೆ ಯಾವುದಾದ್ರೂ ಒಂದೇ ಒಂದು ಮೆಟ್ರೋ ಇರ್ಬೋದು, ಮತ್ತು ರೆವಿನ್ಯೂ ಟ್ಯಾಕ್ಸ್ ಇರ್ಬೋದು, ಮತ್ತು ಡೀಸೆಲ್ ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದ್ರ ಮೇಲೇನೂ ಸಹ ಇವತ್ತು ಇವರು ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಹೆಚ್ಚಳ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಇದನ್ನು ಕೂಡಲೇ ಈ ಬೆಲೆಯನ್ನು ಕಡಿಮೆ ಮಾಡಲಿಲ್ಲ ಅಂತಂದರೆ ನಿರಂತರವಾಗಿ ಹೋರಾಟ ಮಾಡ್ತೀರಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲೇ ಹೋದರೂ ಸಹ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಅವ್ರಿಗೆ ಕಪ್ಪು ಬಾವುಟನ ಪ್ರದರ್ಶನ ಮಾಡ್ತೀರಿ. ಇದು ನಮ್ಮದು ನಿರಂತರವಾದ ಹೋರಾಟ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.